Yoga, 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 yoga.
ಭುಜಂಗಾಸನ ಮಾಡುವ ವಿಧಾನ. ಹೊಟ್ಟೆಯ ಭಾಗ ಮ್ಯಾಟ್ನ ಮೇಲಿರುವಂತೆ ರಿಲ್ಯಾಕ್ಸ್ಡ್ ಆಗಿ ಮಲಗಿಕೊಳ್ಳಿ. ನಿಮ್ಮ ಪಾದಗಳು ಸೇರಿರಲಿ. ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ಭುಜಗಳ ಮುಂದೆ ಊರುತ್ತಾ ಒತ್ತಡವನ್ನು ಹಾಕಿ. ಈಗ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ತಲೆ, ಕತ್ತು, ಬೆನ್ನು, ಭುಜ, ಎದೆಯ ಭಾಗವನ್ನು ಸಾಧ್ಯವಾದಷ್ಟು ಮ್ಯಾಟ್ನಿಂದ ಮೇಲಕ್ಕೆ ಎತ್ತಿ. ಎರಡೂ ಪಾದಗಳು ಒಂದರ ಪಕ್ಕ ಒಂದು ಅಂಟಿಕೊಂಡಂತೆ ಇರಲಿ. ಕೈಗಳು ನೇರವಾಗಿರಲಿ. ಭುಜಗಳು ಕೂಡ ನೇರವಾಗಿರಲಿ. ಸೊಂಟವು ಸ್ವಲ್ಪ ಹಿಂದಕ್ಕೆ ಬಗ್ಗಿರುತ್ತದೆ. ದೃಷ್ಟಿ ನಿಮ್ಮ ನಾಸಿಕಾಗ್ರ ಅಂದರೆ ಮೂಗಿನ ತುದಿಗೆ ಇರಲಿ. ಹೊಟ್ಟೆಯ ಭಾಗದವರೆಗೂ ಇಡೀ ದೇಹ ಮೇಲಕ್ಕೆ ಎತ್ತಿರುವಂತೆ ಹಾಗೂ ನಿಮ್ಮ ತೊಡೆಯಿಂದ ಪಾದದವರೆಗೂ ನೆಲದ ಮೇಲೆ ಇರುವಂತೆ ಪಾಶ್ಚರ್ ಮಾಡಿ. ಇದೇ ಆಸನದಲ್ಲಿ 3ರಿಂದ 4 ಉಸಿರಾಟವನ್ನು ಮಾಡಿ.
Yoga, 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 yoga.